ಜನರು ನೋಡಲಿ ಎಂದು ನಿಮ್ಮ ಧರ್ಮ ಕಾರ್ಯಗಳನ್ನು ಅವರ ಮುಂದೆ ಮಾಡಬಾರದು. ನೋಡಿರಿ, ಹಾಗೆ ಮಾಡಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯ ಹತ್ತಿರ ನಿಮಗೆ ಫಲ ದೊರೆಯುವುದಿಲ್ಲ. ಧರ್ಮ ಕಾರ್ಯಕ್ರಮಗಳನ್ನು ಮಾಡಬೇಕು. ಓ ಮಾನವರೇ, ಓ ಭಕ್ತರೇ, ಓ ಭಕ್ತರೇ, ಓ ನನ್ನ ಮಕ್ಕಳಿರ, ನೀವು ಧರ್ಮ ಕಾರ್ಯಕ್ರಮಗಳನ್ನು ಮಾಡಬೇಕು. ಧರ್ಮ ಕಾರ್ಯಕ್ರಮಗಳಂದರೆ ಬಡವರಿಗೆ ನ್ಯಾಯವನ್ನು ಕಲ್ಪಿಸಿಕೊಡಬೇಕು, ದಿಕ್ಕಿಲ್ಲದವರನ್ನು ಅವ್ರನಿಗೆ ಸಪೋರ್ಟಾಗಿ ನಿಲ್ಲಬೇಕು. ಆನಂತರ ವಿಧವೆಯರನ್ನು, ಆನಂತರ ಇನ್ನೂ ಅನೇಕ ಮಂದಿ ಬಡವರಿದ್ದಾರೆ, ನ್ಯಾಯವಾಗಿ ನೋಡಿಕೊಳ್ಬೇಕು ಪ್ರತಿಯೊಬ್ಬರು. ಆನಂತರ ಧರ್ಮ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಜನರು ನೋಡಲಿ ಎಂದು ಧರ್ಮ ಕಾರ್ಯಗಳನ್ನು ಮಾಡುವುದಲ್ಲ. ಹಾಂ, ಏನು ನೋಡಲಿ ಜನರು, ಜನರು ನೋಡಲಿ ಎಂದು ಒಂದು ಐದು ಬೆಡ್ಶೀಟ್ಗಳನ್ನು ತೊಗೊಂಡು ಬರ್ತಾರೆ. ಒಂದು ಐದು, ಒಂದು ಆರು ಬೆಡ್ಶೀಟ್ಗಳು ಕೆಲವು ತೊಗೊಂಡು ಬಂದು ನಾವು ದಾನ ಮಾಡಿದ್ದೀವಿ ಅಂತ ಕೊಡೋದು, ಫೋಟೋ ಇಳಿಸ್ಕೊಂಡು ನಾವು ಕೊಟ್ಟಿದ್ದೀವಿ ನೋಡ್ರಿ ನೋಡ್ರಿ ನೋಡ್ರಿ. ಆಮೇಲೆ ಒಂದು ಹತ್ತು ಪ್ಲೇಟು ಅನ್ನ ಸಾಂಬಾರು ಕಟ್ಟಿಸ್ಕೊಂಡು ಬಂದು ಕವರಲ್ಲಿ ಇಟ್ಕೊಂಡು, ಇವ್ರು ಕೊಟ್ಟಿದ್ದೀವಿ, ಇವ್ರು ಕೊಟ್ಟಿದ್ದೀವಿ, ದಾನ ಮಾಡಿದ್ವಿ, ಧರ್ಮ ಮಾಡಿದ್ವಿ, ಕೊಟ್ಟಿದ್ದೀರಾ, ಫೋಟೋ ತೆಗೆಸ್ಕೊಂಡಿದ್ದೀರಾ, ಎಲ್ಲರಿಗೂ ತೋರಿಸ್ಕೊಂಡಿದ್ದೀರಾ, ಮುಗೀತು. ದೇವ್ರ ಮೂಲಕ ಪರಲೋಕದಲ್ಲಿ ಪ್ರತಿಫಲ ಇಲ್ಲ, ದೇವ್ರ ಮೂಲಕ ಪ್ರತಿಫಲ ಇಲ್ಲ. ಯಾಕೆಂದರೆ ಆಲ್ರೆಡಿ ಹೊಗಳಿಸ್ಕೊಂಡಿದ್ದೀರಲ್ಲ. ನಮ್ಮ ಪಾಸ್ಟರ್ ಹೊಗಳ್ತಾನೆ, ನಮ್ಮ ಪಾಸ್ಟರ್ ಹೊಗಳ್ಬೇಕು, ನಮ್ಮ ಬೋಧಕನು ಹೊಗಳ್ಬೇಕು, ಅದಕ್ಕೆ ನಾವು ಈ ರೀತಿ ಮಾಡ್ತಾಯಿದ್ದೀವಿ. ಅವ್ರು ಹೊಗಳ್ಬೇಕು. ಮತ್ತೆ ಹೊಗಳದೆ ಹೋದರೆ ನಾವು ಮಾಡೋಕ್ಕಿಲ್ಲ, ಅವ್ರು ಹೊಗಳದೆ ಹೋದರೆ ನಾವು ಮಾಡೋದಿಲ್ಲ. ದೇವ್ರು ನೋಡೋದು ಬೇಡವಾ? ದೇವ್ರು ಬೇಡವಾ? ಕ್ರಿಸ್ತನ್ ಬೇಡವಾ?